ಸರ್ ನಮಸ್ತೆ, ಇದು ತಲಕಾಡು ಮೇನ್ ರೋಡು. ಈ ಮೇನ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಫೆನ್ಸ್ ಹಾಕಿರುವಂಥ ಜಾಗ, ಇಪ್ಪತ್ತು ಗುಂಟೆ ಜಾಗ. ಫೆನ್ಸ್ ಹಾಕಿ ತೆಂಗು ಸಸಿ ನೆಟ್ಟಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನ್ಗೆ ಹತ್ತಿರವಾದಂಥ ಪ್ರಾಪರ್ಟಿ. ರೋಡ್ ಉದ್ದ ನಿಮಗೆ ಒಂದು ನೂರೈವತ್ತು ಅಡಿ ಸಿಗುತ್ತೆ. ಟಾರ್ ರೋಡ್ಗೆ ನಿಮಗೆ ನೂರೈವತ್ತು ಅಡಿ ಸಿಗುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಚೌಕಾಕಾರವಾಗಿದೆ. ಫೆನ್ಸ್ ಆಗಿ ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿ ಕ್ಲಿಯರ್ ಡಾಕ್ಯುಮೆಂಟ್ಸು. ಜಾಗದಲ್ಲಿ ಇವಾಗ ತೆಂಗು ಸಸಿ ನೆಟ್ಟಿದ್ದಾರೆ, ಒಂದು ಮೂರು ತಿಂಗಳು ಸಸ್ಗಳಿವು. ಸುತ್ತ ಫೆನ್ಸ್ ಆಗಿದೆ. ಮಳವಳ್ಳಿ ಐ ಬಿಯಿಂದ ಜಾಗಕ್ಕೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ತೊಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ರೋಡ್ ವಿಡ್ತು ನಿಮಗೆ ನೂರೈವತ್ತು ಅಡಿ ಬರ್ತದೆ. ಜಾಗ ತುಂಬ ಚೆನ್ನಾಗಿದೆ. ಮುಂದೆ ಬೇಕಾದ್ರೆ ಕಮರ್ಷಿಯಲ್ ಆಗು ಯೂಸ್ ಮಾಡ್ಕೋಬೋದಂಥ ಜಾಗ, ಯಾಕೆಂದರೆ ಟೌನ್ಗೆ ಹತ್ರವಾಗಿರುವಂಥ ಪ್ರಾಪರ್ಟಿ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.